ಸೊ ಹಾಯ್, ನಮಸ್ಕಾರ ಎಲ್ರಿಗೂ, ನಾನು ಮತ್ತೊಂದು ಸ್ವಾಗತ ಸುಸ್ವಾಗತ. ಸೊ ನಾವು ಇವತ್ತು ಎಲ್ಲಿದ್ದೇವಪ್ಪ ಈಗ ಅಮೃತ್ಸರ. ಸೊ ಈ ಅಮೃತ್ಸರಲ್ಲೇ ಶ್ರೀನಗರ ಹೋಗ್ಬೇಕು. ಇವತ್ತು 400-450 ಕಿಲೋಮೀಟ್ರ್ ಹೋಗ್ಬೇಕು. ಬರ್ರಿ ಈಗ ಸೀದಾ ಶ್ರೀನಗರ ಹೋಗಮ್ಮಿ. ಈಗ ರೂಮ್ ಚೆಕ್ಔಟ್ ಮಾಡುತ್ತೆ ಹೋಟೆಲ್ TR ಅಂತೇಳಿ. ಆ್ಯಕ್ಚುಲಿ ಅದು RT ಹೋಗಿ TR ಮಾಡ್ರಿ. ಈಗ ಮೊದಲು RT ಅಂತಿತ್ತು, ಈಗ ಅದನ್ನು RTನೇ ಬರ್ತದೆ ಅದು. ಚಲಿಂಗೆ ಬೈ ಸರ್, ನೆಕ್ಸ್ಟ್ ಟೈಮ್ ಹಂಗೆ. ಸೊ ಇವರು ಮೊದಲು ಬಂದವರು ಹೋಟೆಲ್ RT ಇತ್ತಿತ್ತು. ಸೊ ಅವರು ಲೀಸ್ ಕೊಟ್ಟಂಗೆ ಅಂತ ಈಗ ಓನರ್ ಇಲ್ಲ. ಅವಾಗ ಓನರ್ ಇದ್ದರು, ಬಿಲ್ಡಿಂಗ್ ಓನರ. ಹೋಟೆಲ್ RT ಇದ್ದವ್ರು ಹೋಟೆಲ್ TR ಮಾಡ್ರಿ ಅವ್ರು. ಈಗ ಗೂಗಲ್ ಈಗ ಅದನ್ನು ಹೋಟೆಲ್ RTನೇ ತೋರಿಸ್ತದು. ಒಂದು ಚಲೋ ಅದ ಒಂದು ಅದಲ್ಲ hotel. Hi hotel TR, RT TR ಮಾಡಿದ್ರು. ಇಲ್ಲಿಂದ ಹಿಂಗೆ ಹೋಗ್ಬೇಕು. ಇದಕ್ಕೆ ಜಾಮ್ ಆಗಿದೆ ಇಲ್ಲಿ. ಯಾವ್ದಕ್ಕೆ ಜಾಮ್ ಮಾಡ್ಯಾರ ಅನ್ಸುತ್ತೆ. ಲಾರಿಗಳು ನಿಲ್ಸ್ಯಾರ, ಎದುರು ಗಾಡಿ ನಿಲ್ಸ್ಯಾರ ಅಡ್ಡ. ಪೊಲೀಸರು ಬಿಡಲ್ಲ. ಸೊ ಏನು ನಡ್ದ ಮುಂದೆ ಇಲ್ಲಿ ಗಾಡಿಗಳ್ನ ಬಿಡಲ್ಲ, ಕಾರ್ಗಳ್ನ ಚೆಕ್ ಚೆಕ್ ಮಾಡಿ ಬಿಡ್ಲತ್ತಾರ ಕಾರ್ಗಳ್ನು. ಏನದೋ ಏನು ಸುದ್ದಿ ಗೊತ್ತಿಲ್ಲ ಮುಂದೆ. ಏನು ಒಂದು ಸ್ಟ್ರೈಕ್ ಇದ್ದಿರ್ಬೇಕು ಒಂದು, ಇಲ್ಲ ಅಂದ್ರೆ ಒಂದು ರಾಜಕೀಯದ ಎಲೆಕ್ಷನ್ ಅಲ್ಲಿ ಈಗ ಒಂದು ಅದು ಇದ್ದಿರ್ಬೇಕು ಒಂದು ನನ್ನಂಥ ಮಟ್ಟಿಗೆ. ನಡ್ರಿ ನೋಡಮ್ಮ ಏನದ ಪುನಃ ಅಂತಲ್ಲ. ಸೊ ನಾ ಹೇಳಿಲ್ಲ ಎಲೆಕ್ಷನ್ ಅಂದ್ರೆ ಸ್ಟ್ರೈಕ್ ಅಂತೇಳಿ. ಸೊ ಎಲೆಕ್ಷನ್ ಅದ, ಎಲೆಕ್ಷನ್ ಒಂದು ದೊಡ್ಡ ಒಂದು ಫಂಕ್ಷನ್ ನಡ್ದವನು. ಸೊ ಈ ಫಂಕ್ಷನ್ ಯಾರು ಹೊಂಟಿರ್ಬೇಕು ಸೆಂಟ್ರಲ್ದವರು, ಅದಕ್ಕೆ ರೋಡ ಸ್ಟಾಪ್ ಮಾಡ್ಯಾರ. ಅದಕ್ಕೆ ನಮ್ಮ ಟೂ ವೀಲರ್ ಬಿಟ್ರೆ ಅಂತೂ ಇಂತೂ ನಮ್ಮೂರೇ ಬಿಟ್ರಲ್ಲ ಸಾಕು. ಈಗ ನಡ್ರಿ ನಾವ್ರೇ ಹೋಗಮ್ಮಿ ಮುಂದಕ್ಕೆ. ಈ ಬಾರ್ಡ್ರದಾಗ ಎಷ್ಟು ನೆಟ್ವರ್ಕ್ ಬರ್ತದ, ಮುಂದೆ ಬಾರ್ಡ್ರ್ ದಾಂಡಿ ನೆಟ್ವರ್ಕ್ ಒಟ್ಟ ಬರಲ್ಲ. ಸೊ ಈ ಏನು ಕಮಾನ್ ಅದಲ್ಲ, ಈ ಕಮಾನ್ ದಾಟ ಆಚೆ ಕಡೆ ಹೋದಂದ್ರೆ ಸಿಮ್ ಬಂದ. ಈ ಕಮಾನ್ ಈಚೆ ಕಡೆ ಫೋನ್ ನೆಟ್ವರ್ಕ್ ಬರ್ತಾ ನಮ್ಮದು ಇಂಡಿಯಾದ. ಅದಕ್ಕೆ ಸ್ವಲ್ಪ ಮನೆಗೆ ನೀವು ಫೋನ್ ಹಚ್ಚಿ ಹೇಳಿ ಒಂದು 8 ದಿನ ಫೋನ್ ಬಂದು ಇರ್ತದೆ, ಮತ್ತೆ ತಿಳ್ಕೊಬೇಕು. ಸೀದಾ welcome to Jammu Kashmir. ನಾವು ಜಮ್ಮು ಕಾಶ್ಮೀರ್ ಬಂದೆವು ನೋಡ್ರಪ್ಪ. ಬಂದ್ ನೋಡು, ಈ ರೋಡ್ ಈಚೆ ಕಡೆ ಬಂದ್ರೆ ನೆಟ್ವರ್ಕ್ ಗಿಟ್ವರ್ಕ್ ಎಲ್ಲ ಬಂದ. ಕರ್ನಾಟಕ
Okay, Karnataka. Okay.
कितना सिम को?
कितना सिम कार्ड?
दो तीन तीन सिम कार्ड।
भैया 350।
हाँ, क्या जी भाई, तुम ज़्यादा बोल रहे हो ना।
भैया ऑल इंडिया, कर्नाटका भी चलेगा।
नहीं चल, मालूम है मेरे को, पहला लेके गया तुम ऐसा करे तो कैसा? 250 रुपये का दिया था, 200 क्या 250 दिया था पहला तुम। मैं नहीं भाई, पहले आया बोल के।
फ्री में लेने का यार। फ्री में लेने का यार।
तुम ऐसा।
No tension bro. नहीं नहीं।
ಇಲ್ಲೊಂದು ಸಿಮ್ ಅಂತ ಹೇಳಿದೆ, 250 ರೂಪಾಯಿ. ಹ್ಞೂ ಅಂದಾರ. ಕಿತ್ನಾ ಆತ net ticket?
1.5 GB।
Daily?
Daily.
ಈಗ ಸಿಮ್ ತೊಗೊಂಡು ಸಿಮ್ ರೆಡಿ ಮಾಡ್ದು ಏನೇನೋ ಮಾಡಿ ಗುಜಾರ ಮಾಡಿ. ठीक है भाई, ಚಲ್ತು ಬಾಯ್. ಸೊ ಸಿಮ್ ಮುಗಿಸ್ಕೊಂಡು 300 ರೂಪಾಯಿ ಕೊಟ್ಟೆವು ಒಂದು ಸಿಮ್ಮಿಗೆ. ಬಟ್ ಈ ಸಿಮ್ ಹ್ಯಾಂಗೆ ಕೊಡ್ತಾರೆ ಅನ್ನೋದು ಒಂದು ದೊಡ್ಡದ. ಆಧಾರ್ ಕಾರ್ಡ್ ತೊಗೋತಾರ, ಏನೇನೋ ಮಾಡ್ತಾರೆ, ನಮ್ಮ ಕಾರ್ಡ್ ತೊಗೋತಾರ, ಎಲ್ಲ ಮಾಡ್ತಾರೆ. ಏನದು ತಿಳಿಯಲ್ಲ ಇದ್ರದ್ದು ಕದ್ದಿ. ಈಗ ನಮ್ಗೆ ಒಂದು ಇತ್ತು 4 ದಿನ ಪೂರ್ತಿ ಬೇಕಾಗಿರ್ತದೆ. ಅದಕ್ಕೆ ಬಂದ್ರಂದ್ರೆ ಏನು ಮಾಡಪ್ಲೇ ಇಲ್ಲ. ಆ್ಯಕ್ಚುಲಿ ಕೆಲವೊಬ್ರು ಹೇಳ್ತಾರೆ ಇಲ್ಲಿಗೆಲ್ಲ ಸಿಮ್ ಮಾರೋದು, ಇನ್ನು ಕೆಲವೊಬ್ರು ಹೇಳ್ತಾರೆ ಒಂದು ರೀತಿ. ನಾನು ಅನ್ಸೋ ಮಟ್ಟಿಗೆ ಒಂದು ರೀತಿ ಹೇಳ್ಬೇಕಾದ್ರೆ ನೀವು ಅಲ್ಲಿ ಪೋಸ್ಟ್ಪೇಡ್ ಸಿಮ್ ತೊಗೊಂಡೇ ಬರ್ಬೇಕು ಇಲ್ಲಿಗೆ. ಇಲ್ಲಿ ಸಿಮ್ ತೊಗೋಬೇಕಪ್ಪ ಅಂದ್ರೆ ಸೇಫ್ಟಿ ಅಂದ್ರೆ. ಹಾಂ ಹಾಂ, ठीक है भाई, ಜಾತು. ಗಣೇಶ ಬಲ್ಲಿ ಅವ ಗಣೇಶ ಇಲ್ಲಿ ಹೇಳ್ಯಾನ ಹಿಂಗೆ ಸಿಮ್ ಇದು. ಇದು ರೋಡ್ ಪೂರಾ ಜಮ್ಮು ತನ ರೋಡ್ ಮಾಡತ್ತಾರ. ಇದು 4 lane NH 44 Kashmir to Kanyakumari, Kashmir start ಆದ ಕನ್ಯಾಕುಮಾರಿ. ಆ್ಯಂಡ್ ಇದು ದೊಡ್ಡ ಅತಿ ಉದ್ದವಾದ ರೋಡ್ ಇದು ನಮ್ಮ ಇಂಡಿಯಾದಾಗೆ. ಅಂದ್ರೆ ನಿಂಗೆ ಪೂರಾ ಹೈಯೆಸ್ಟ್ ಉದ್ದವಾದ ರೋಡ್, ಕೆಳಗಿನದು ಮ್ಯಾಗಿನ ತನ ಇದು. ಸೊ ಜಮ್ಮು ಕಾಶ್ಮೀರ ಸಾಂಬಾ ಅಂತ ಊರದ. ಈ ಸಾಂಬಾನ ಊರದ ಬಂದಿದ್ದಕ್ಕೆಲ್ಲ ಸ್ವಲ್ಪ ಏನಾರ ತೊಗೋಬೇಕತ್ತೆ, ಕುಡ್ಲಿಕ್ಕೆ ತಿಂದಿಲ್ಲ ಏನಿಲ್ಲ. ಹಾಂ, ಸೊ ಇಲ್ಲಿ ಒಂದು ಆಟೋ ಜಮ್ಮು, ನಿಯರ್ ಜಮ್ಮು 40 ಕಿಲೋಮೀಟ್ರ್ ಅದ. ಚಾ ಕುಡಿಬೇಕಂತ ನಿಂತಿದ್ದೆವು. ಚಾ ಕುಡಿ ಒಂದು ಸ್ನ್ಯಾಕ್ಸ್ ತೊಗೊಂಡೆವು. ಸ್ನ್ಯಾಕ್ಸ್ ಆಲ್ರೆಡಿ ಡೇಟ್ ಮುಗಿದು ಒಂದು 6 ತಿಂಗಳಾಯಿತು. ಇನ್ನೂ ಅಟ್ಟೆ ಅಟ್ರ ತೆಗಿಂದ ತೆಗೆದಿಲ್ಲ ಅವರು. ಗಾಡಿಗಳು ನೋಡಿ ಹೊಲ್ಸದಂಗೆ ಅದ, ನಿಂತು ಹೊಲ್ಸಿದಲ್ಲ. ಹಾಂ, ಜಮ್ಮು ಕಾಶ್ಮೀರ ಬಂದ್ರೂ ಬಿಸಿಲು ಹೋಗಲ್ಲ ಅದ, ಬಿಸಿಲು ಹಂಗೆ ಅದನಪ್ಪ. ಅವನ ಇನ್ನೂ ಎಷ್ಟು ದಿನ ಬಿಸಿಲು ಕಮ್ಮಿ ಆಗ್ತದೋ ಏನು ಸುದ್ದಿ. ಈಗ 5ನೇ ದಿನ ಅಂದ್ರೂ ಬಿಸಿಲು ಮಾತ್ರ ಸ್ಟಾಪೇ ಆಗಲ್ಲ ಅದ. ನೋಡಣ, ಇವತ್ತು ಶ್ರೀನಗರ ಹೋದೆವು ಅಂದ್ರೆ ಬಿಸಿಲು ಹೋಗ್ತಿರ್ಬೋದು, ಥಂಡಿ ಇರ್ತದ. ಸೊ ಹುಬ್ಬಳ್ಳಿ ಪಾಸಿಂಗ್. ಅವ್ರು ಹುಬ್ಳಿ ರೀ, ಹುಬ್ಳಿ ಧಾರವಾಡ ರೀ, ನಮ್ಮ ಕಲಬುರ್ಗಿ.
ಧಾರವಾಡ ಧಾರವಾಡ. ಹಾಂ, ಕಲಬುರ್ಗಿ.
ಹಾಂ ರೀ. ಎಷ್ಟು ದಿನ ಆಯ್ತು ಬಿಟ್ರಿ ನೀವು?
ಹಾಂ, 6ನೇ ದಿನ.
ಎಷ್ಟು ದಿನ ಆಯ್ತು ಬಿಟ್ಟು? ಇದು 6ನೇ ದಿನ. ಡೈರೆಕ್ಟ್ ಶ್ರೀನಗರ ಧಾರವಾಡಿಂದ. ಅದ ಸ್ಕೂಟಿ ಮ್ಯಾಗ ಬಂದಿರಿ ಗುಣನೇ. ಈಗ ಶ್ರೀನಗರ ಈಗ
ಹಾಂ,
ಮತ್ತು ಶ್ರೀನಗರ ಲೇ ಲಡಾಖ್ ಮುಗ್ಸ್ಕೊಂಡು ಮನೇಲಿ. ಎಷ್ಟು ದಿನದ ಪ್ಲ್ಯಾನ್ ಇದೆ ರೀ?
ಅಲ್ಲೇನಿಲ್ಲ, ಭಾಳ
ಆಮೇಲೆ ನೋಡಿದ್ರಿ.
ಮನಾಲಿ ರೋಡ್ ಚಾಲೂ ಐತೇನ್ರಿ?
ಹಾಂ, 3 ತಾರೀಕು ಆಗುತ್ತೆ ರೀ.
3ನೇ ತಾರೀಕು?
ಹಾಂ, 3ನೇ ತಾರೀಕು.
ಈಗ ಆಗಂಗಿಲ್ಲ.
ಹಾಂ, ಈಗಿಲ್ಲ, 3ನೇ ತಾರೀಕು ಅದು ಕೊಟ್ರ.
3ನೇ ತಾರೀಕು ಅಂದ್ರೆ ಮತ್ತೆ ಅಲ್ಲಿ ಮಟ್ಟ ವೇಟ್ ಮಾಡ್ಬೇಕು. ಮತ್ತು ಆಡ್ ಡೇ ಏನೋ ಬಿಡಾತಾರ ಅಂತ ಹೇಳಿದ್ರೆ?
ಹಾಂ ರೀ.
ಆಡ್ ಡೇ ಇವನ್ ಆಡ್ ಬಿಡಾತಾರ ಅಂತ ಹೇಳಿದ್ರೆ?
ಅದು ಏನು ನಾನು ಅಷ್ಟು ಗೊತ್ತಿಲ್ಲ, ಬಟ್ 3 ತಾರೀಕು ಓಪನ್ ಅಂತ ನೋಡ್ಬೇಕಲ್ಲ, ಹೋಗ್ಬೇಕು ಚೆಕ್ ಮಾಡ್ಬೇಕು ಯಾರು. ಅದಕ್ಕೆ ರೈಟ್ ಸರ್, ಆರಾಮ್ ಬರ್ರಿ ಮತ್ತೆ, ಸಾವ್ಕಾಸ್ ಬರ್ರಿ. ಸರಿ ಸರ್, ಬರ್ರಿ, ಸಾವ್ಕಾಸ್ ಬರ್ರಿ, ಆರಾಮ್. ಸೊ ನಮ್ಮ ಹುಬ್ಳಿದವ್ರು ಧಾರವಾಡದವ್ರ ಹತ್ತ ಹೊಂಡೆ ಹಾಕಿ ತೊಗೊಂಬಂದಾರ ಅವರು ಧಾರವಾಡಲ್ಲೇ. ಹೆಂಗೆ ಬಂದಾರಪ್ಪ ಆ ಗಾಡಿ ಮ್ಯಾಗ ಅದೆಲ್ಲ ಜನ. ಓ, Airport of Authority, Jammu airport. Welcome to Jammu Kashmir airport. Jammu ಊರಾಗ ಅಂತ ಹೇಳ್ತೇವೆ, ಜಮ್ಮು ಕಾಶ್ಮೀರ್ ಅಂತಾರಲ್ಲ, ಜಮ್ಮು ಊರ್ದು ಜಮ್ಮು ಅಂತ. ಅಯ್ಯೋ ನಾವು ಈ ಕಡೆ ಕಡೆ ಊರಾಗ ಹೊಂಟಕಪ್ಪ ಇದು, ಊರನ್ನು ಕರ್ಕೊಂಡ್ ಹೊಂಟದು. ಫಸ್ಟ್ ಇದು ಮಾಡ್ಬಿಡೋದು ದೊಡ್ಡದನ್ನೆಲ್ಲ ಅಂತ ಬರೀ. ಎಷ್ಟು ದೊಡ್ಡದು ಅಂದ್ರೆ ಅಟಲ್ ಟನಲ್ 10,000 ಹೈಟಿಗೆ ಅದ್ರದ್ದು ಸ್ಪೀಡಿಗೆ. ಇವು ಗಾಡಿ ಯಾವಪ್ಪ ಏರೋಗಳು. ಇಲ್ಲೇರೋ ನಿನ್ನವ್ರು ಸಿಕ್ಕವ್ರು ಅಲ್ಲ, ಯಾವುದೋ ಒಂದು ಟನಲ್ ಒಟ್ಟ ಹೊಡಿ ಒಟ್ಟ ನೋಡ್ಗ. ಇದೊಂದು ಮತ್ತೊಂದು ಸಣ್ಣ ಪುಟ್ಟ ಸಣ್ಣ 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 ಮಕ್ಕಳು ಅಂತವು. ಆ ಗುಡ್ಡ ಮ್ಯಾತ್ ಏರಿ ಏಳಿ ಇಳಿ ಏರಿ ಬೇಡ ಬೇಡ ಅಂತ ಒಳಗೆ ಒಳಗೆ ಮಾಡ್ಬಿಟ್ರ ಪೂರ. ಈಗ ಈ ಗುಡ್ಡದ ಆ ಗುಡ್ಡಕ್ಕ ಈ ಕಡಿ ಏರೋದಾಗ ಹಳಿ ರೋಡಕ್ಕೆ ಹಂಗ, ಹಳಿ ರೋಡ್ ಹಳಿ ರೋಡಕ್ಕೆ ಹಂಗಿದ್ವು ಮೊದಲು. ಅವೆಲ್ಲ ಬಂದ್ ಮಾಡಿ ಹಿಂಗೆ ಮಾಡ್ರ ನೋಡಿ ಈಗ. ಸುಮ್ಮ ಒಳಗಿಂದ ಹೋಗೋದೆ ಗುಡ್ಡದ ಗುಡ್ಡದ. ಇಲ್ಲಿ ಎಷ್ಟು ಒಂದು ಹತ್ತವ ಅಂತೀನ ಇವು ಇಲ್ಲೇ ಇಲ್ಲೇ ಒಳಗಿನೊಳಗೆ ಹೋಗ್ಲಕ್ಕ ಬುಡ್ಕಿನೇ ಆಗ್ಬಿಟ್ರ ನೋಡಿ ರೋಡಿದು. ಬೆಸ್ಟ್ ಮಾಡ್ರಿ ಅದು ರೋಡ್ ಹಿಂಗೆ ಮಾಡಿ. ಎಲ್ಲಿ ಗುಡ್ಡ ಏರೋದು ತೊಡೆ ಆತಿತ್ತು, ಗುಡ್ಡ ಏರು ಇಳಿ ಏರು ಇಳಿ ಅನ್ಕೋತು. ಟೆನ್ಷನೇ ಬೇಡ ಈಗ ಆರಾಮ. ಇಲ್ಲಿ ನೋಡ್ರಿ ಸಂಧ್ಯಾ ಸೊಂಡ್ರಿ ಗ್ಯಾಪ್ ಅದ ಅಂದ್ರೂ ಈ ಕಡೆಯಿಂದ ಬಿಟ್ಟಿಗೆ ಮತ್ತೆ ಬಿಟ್ಟಿಗೆ ಮತ್ತೆ ಆ ಕಡೆ ಗುಡ್ಡದಾಗ ಕೊಡ್ದಾರ ಪೂರಾ. ಕೊಟ್ಟು ಹೆಂಗೆ ಮಾಡಿರ್ಬೇಕು ಅಂತೀನಿ, ಎಷ್ಟು ವರ್ಷ ಜನ ಮಾಡಿರ್ಬೇಕು, ಎಷ್ಟು ಜನ ಮಾಡಿರ್ಬೇಕು. ಪರ್ಚಕ್ ಭಾರಿ ಮಾಡ್ರ. ಲೈಟಿಂಗ್ ಗಿಟಿಂಗ್ ನೋಡ್ರಿ ಹೆಂಗೆ ಕಾಣ್ತದ ಹೊಸ. ಅವನ ಅವು ಮಾಲ್ಗಳು ಇರ್ತಲ್ಲ ಅಂಡರ್ ಪಾರ್ಕಿಂಗ್ ಆ ಥರ ಅದ. ಅವ್ರು ಬಂದ್ ನೋಡಪ್ಪ ಈಗ ಮತ್ತೆ ಸತ್ತ ಯಾರಿಕೋನೇನ. ಬರ್ರಿ ತೋರಿಸ್ತೀನಿ. ಚಾಯ್ ಕುಡ್ದು ಇಲ್ಲಿ ಚೋಲೆ ವಾಲೆ ಚಾಯ್ ಪನ್ನೀರ್ ಪಕೋಡ ಶರ್ಮಾಜಿ ಓಲ್ಡ್ ಶಾಪ್, 90 ವರ್ಷದ ಶಾಪ್ ಹತ್ತಿದು. ಅಂದ್ರೆ 90 ವರ್ಷದ ದುಕಾನ್ ಅದ ಅದು ಹೋಟೆಲ್.
90 ವರ್ಷ ಹೋಟೆಲ್ ಆತ. ಫಸ್ಟ್ ಕ್ಲಾಸ್ ಚಾ ಮಾತ್ರ. ಪನ್ನೀರ್ ಭಾರಿ ಐತ್ ಬಿಡು, ಪನ್ನೀರ್ ಮಸ್ತ್ ಇತ್ತು ಪನ್ನೀರ್. ನಾ ತಿನ್ನಲ್ಲ ಆ್ಯಕ್ಚುಲಿ, ಪನ್ನೀರ್ ಮಾತ್ರ ಅಲ್ಟಿಮೇಟ್ ಫುಲ್. ಅವ್ರು ನೋಡಿ ನಮಗೇ ನೋಡ್ತಾರೆ ಎಲ್ಲಿಂದ ಬಂದವು ಅಂತೇಳಿ. ಎಲ್ಲಿಂದ ಬರ್ಲಿಕ್ಕೇನಪ್ಪ ಬಂದಿದ್ದೆವು. ಪೂರಾ ಗಾಡಿ ಎಂಬುದು ಹಂಗ ಕೆಸರಾತಿ ಹೊಡೆದು ಹೊಡೆದು ಪೂರಾ ಮಾರಿಲ್ಲ ಕೆಸರು ಹಿಡ್ದ. ಸೊ ನೋಡ್ರಿ ಶರ್ಮಾ ಹೋಟೆಲ್. ಹಾ ಹಾ ಹಾ, ಒಂಥರ ಗುಡ್ಡದಾಗ ಅದ, ಭಾರಿ ಫೇಮಸ್ ಅದು. ಕತ್ತಾರ್ ಕತ್ತಾರ್ ಅಂತಾರಲ್ಲ ವೈಷ್ಣೋದೇವಿ, ಇಲ್ಲಿಂದ ಹೋಗ್ತಾರ ನೋಡು ಮುಂದೆ. ಇಲ್ಲಿಂದ ಲೆಫ್ಟ್ ಹೋಗ್ಬೇಕು ಕತ್ತಾರ್ ಅಂತೇಳಿ. ಕಟ್ರ ಅನ್ ಕತ್ತಾರ. ರೋಡ್ ಮೇಲೆ ಟ್ರಾಫಿಕ್ ಐತೆ, ಬ್ರಿಡ್ಜ್ ಮ್ಯಾಗಿನ ತೊಗೊಂಬಂದೇವು ಗಾಡಿ ನಾವು. ಇವತ್ತೇನೋ ಶುಕ್ರವಾರ ಆತ, ಈ ಕಡೆಯಿಂದ ಗಾಡಿ ಲಾರಿಗಳು ಬಿಡ್ತಾರ, ಅದಕ್ಕಿಂತ ರಶ್ ಅದ ಅದು. ದಿನ ಈ ಕಡೆ ಒಂದು ದಿನ ಆ ಕಡೆ ಬಿಡ್ತಾರ. ಅದಕ್ಕೆ ಫ್ರೈಡೇ ಆದತ್ತ ಈ ಕಡೆ ಬಿಡ್ತಾರತ್ತ ಇವರು. ಅದಕ್ಕೆ ಇಂಥ ಬರೀ ರಶ್ ಅಂತ ಹೇಳ್ತೀವ ಕೇಳಿದ್ರ. ನಮಗೆ ಮಾತ್ರ ಜಾಗ ಬೇಕಾದ್ರೆ ಹಿಂಗೆ ಹೋಗ್ಬೇಕಾಗ್ತದ, ಒಳಗಿಂದ ಹೋಗ್ಬಿಡಲ್ಲ ಮಗ. ಯಾಕೆ ಟೂ ವೀಲರ್ಗೆ ಒಂದು ಚೂರು ಬಿದ್ದು ಸಾಕು, ಇಲ್ಲಿ ದಂಡಿಗೊಂಡು ಹೋಗ್ಬಿಡ್ತೇವೆ. ಅಟ್ಟೆ ಡೇಂಜರ್ನು ಇರ್ತದ ಅಲ್ಲಿ. ಈಗ ಇಲ್ಲೊಂದು ಬತ್ತಲ್ಲ ಶೀಕ್ ಅಂತೇಳಿ ಹೊಯ್ ಹೊಯ್ ಬಿಡೋಣ. ನೋಡಿ ಎಷ್ಟು ಕಿಲೋಮೀಟ್ರ್ ಅವ ಇಂಥರ್ದಾಗ ಈ ಕಾರ್ ಒಂದು. ಅಲ್ಲಿ ಸಂಧ್ಯಾಂದ ಹಿಂದಿಂದ ಈ ಕಡೆ ಬರೋ ಹಿಂಗೆ ಲೆಫ್ಟಿಂದ ಬರ್ಬೇಕಾದ್ರೆ ಸಂಧ್ಯಾ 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 ಬರ್ಬೇಕಾದ್ರೆ ಬ್ಯಾಗಿಗೆ ಒಂದು ಏನೋ ಹತ್ತು ಏನೋ ಹತ್ತಲಿಕೇನೋ ಅಲ್ಲೊಂದು ಇದಿಡ್ತಾರಲ್ಲ ಬ್ಯಾರಿಕೇಡ, ಆ ಬ್ಯಾರಿಕೇಡ್ ಮುರಿದು ಬಿದ್ದಿತ್ತು. ಹೋತಪ್ಪ ಅಟ್ರದ ಬಂದು ನೋಡು, ಆ ಕೊಂಚಿ ಹತ್ತು ಹರ್ದಂಗೆ ಕಾಣ್ತದೆ, ಯಾಕೋ ಹರ್ದದ. ಅಲ್ಲಿ ಏನು ಮಾಡಪ್ಪ ಇಲ್ಲ, ಪೂರಾ ದಂಡಿ ದಾಟಿದೆವು. ಅದೊಂದು ಕೊಂಚಿನೇ ಸ್ವಲ್ಪ ನಾನು ಒತ್ತಿ ಗಡಬಡ ಮಾಡ್ದೆ, ನಿಂದ್ರದಿತ್ತು ನಡಿ ನಿಂತ್ರೆ ಏನಾಗ್ತದಿಲ್ಲ, ನಿಂದ್ರಲ್ಲ ಬಟ್ಟಿ ಹಿಂಗಾಯ್ತು. ನಡಿಬೇಕು ಯಾವ ಟೈಮಿಗೆ ಏನಾಗ್ತಾವ ಹಾಗೆ ಆಗ್ತವ ಅದು ದುನಿಯಾ ನಾವಂದ್ರೇನು. ಈ ಉಧಂಪುರ್ ಬರ್ನ ಫುಲ್ ಕ್ಲೈಮೇಟ್ ಅಪೋಸಿಟ್. ಆ ಕಡೆ ಹಿಂದೆ ನೋಡ್ರ ಫುಲ್ ಬಿಸಿಲದ, ಎದುರು ನೋಡ್ರ ಫುಲ್ ಮಾಡ ಮಾಡ ತಣ್ಣಗ ಕ್ಲೈಮೇಟ್ ನೋಡಿ. ಅದಕ್ಕೆ ಅಂತಾರೆ ಜಮ್ಮು is heat, Kashmir ಇದು ಸಾರಿ Kashmir is cold ಅಂತೇಳಿ. ಫುಲ್ ನೋಡಿ ಎದುರಿಂದ ಪೂರಾ ಗ್ರೀನರಿ ಅಲ್ಲಿ ನೋಡು ಹಂಗದ ಚೆನ್ನಾಗದ ಎದುರ. ಹಿಂದೆ ನೋಡ್ರೆ ಬೆಂಚಿಗೆ ಸುಟ್ಟು ಬಿಸಿಲದಂಗ ಹಣ್ಣೆ ಆಗ್ಬೇಕು ಆ ನಮನದ. ಫಸ್ಟ್ ಆಫ್ ಆಲ್ ರೈಡ್ ಮಾಡೋಗಿ ಬಾಡಿ ವೆದರ್ ಸೆಟ್ ಆಗ್ಬೇಕು, ಬಾಡಿಗೆ ಕೋಲ್ಡ ಹೀಟ್ ಎಲ್ಲ ಸೆಟ್ ಆಗ್ಬೇಕು. ಯಾಕಂದ್ರೆ ಒಂದೊಂದು ಟೈಮ ಮನುಷ್ಯಾಗ ಆರಾಮೇ ತಪ್ತದ, ಹೆಲ್ತ್ ಇಶ್ಯೂ ಆಯ್ತಂದ್ರೆ ಮುಂದೆ ಏನು ಮಾಡೋಕ್ಕಾಗಲ್ಲ ನಮಗೆ. ಅದಕ್ಕೆ ಪ್ರತಿಯೊಂದಕ್ಕೂ ಸೆಟ್ ಆಗ್ಬೇಕು. ಆ ಥರ ಸೆಟ್ ಆದಾಗ ನಾವು ರೈಡ ಏನು ಮಾಡ್ರೂ ಓಕೆ ಆಗ್ತದ. ನಾ 2022ರದಾಗ ಬಂದಾಗ ಈ ರೋಡ್ ನಡೆದಿತ್ತು ನಾ ಇದು ಅಂದ್ರೆ ಒಂದು ರೋಡ್ ಆಗಿತ್ತು, ಒಂದು ಹೋಗ್ತಿತ್ತು ಎರಡು, ಬಟ್ ಆ ರೋಡ್ ನಡೆದಿತ್ತು, ಎರಡು ರೋಡ್ ಕಂಪ್ಲೀಟ್ ನೋಡಿ ಈಗ ಫುಲ್ ಹೆಂಗೆ ಕಾಣ್ತಾವ.
Number one bro, number one.
ಬೆಂಕಿಯಪ್ಪ ಟ್ರಾಫಿಕ್ ಏನು 4 ಗಂಟೆ 10 ಗಂಟೆ ಮುಟ್ಟಲ್ಲ.
ಇಬ್ಬರು ನಮ್ಮ ನಾಡು ಆ ಕಡೆ ಈ ಕಡೆ ಸರ್ಸಿ ಮಾಡಿ ಕಾರ್ಗಳು ತೆಗ್ಸೋನ್ ಒಳಗೊಳಗೆ ಒತ್ತಿ ಈಗ ಇಲ್ಲಿ ಸಿಕ್ಕಿಬಿದ್ದೇನು ಇಲ್ಲಿ ಹೋಗ್ತದ ಯಪ್ಪು ಇಲ್ಲಿ ಸೊಕಾಸು ಹೋಗಮಿ ಲಾರಿ ಐತೈತಿ ನಿನ್ನ ಕಾಸ್ ಇಲ್ಲಂತ ಸಡಿ ಹಾಕೊಂಡು ನಿಂತೇ ಬಿಟ್ಟನ ಹೈಕೋ ಬಡ್ಕೋದ ಇಲ್ಲಿ. ಟೋಲ್ ಪ್ಲಾಜಾ ಅದ. ಹಾ ಹಿಂಗದ ನೊಕ್ಕಿಲಿ ಕೆಟ್ಟದ ರಶ್ ಅದ ಇಲ್ಲಿ. ಟೋಲ್ ಪ್ಲಾಜಾ ತಗೋತಾನ. ಹಾ ಹಾ ಇಟ್ರ ಸಲ ನಾವು ಟೂ ವೀಲರ್ದಾಗ ನಿಂದಿರ್ಬೇಕು ನೋಡಪ್ಪ. ಹತ್ ಹಾ ಇದು ನೆನೆ ಐತಲ್ಲ, ನೆನೆ ಐತಲ್ಲ ಯಾವ್ದೋ ಹತ್ತಪ್ಪ ಅದು. National Highway Authority of Nasri Tunnel Limited Atal tunnel ನೋಡ, ಇದು ಅಟಲ್ ಟನಲ್ ಇದು. ಇದು ಯಾವುದೋ ಒಂದು ನೆನೆತ್ತಲ್ಲ ಯಾವುದೋ ಒಂದು ಟೂಲ್ ಬರ್ತವಪ್ಪ ಇದು. ಹಾ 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 ಒಳಗೆ ನೋಡ್ರಿ ಹೆಂಗದ, ದೊಡ್ಡ ಮಾಲ್ನಾಗ ಹೋದಂಗೆ ಆಗ್ತದ.